Hi guys, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಟೇರಮ್ಮ ತಾಯಿ ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೀನಿ. ಕಾಟೇರಮ್ಮ ತಾಯಿ ದೇವಸ್ಥಾನ ಅಂತಂದರೆ ಎರಡಿದೆ, ಒಂದು ಉಪ್ಪಾರಳ್ಳಿಲಿದೆ, ಇನ್ನೊಂದು ಕಂಬಳಿಪುರದಲ್ಲಿದೆ. ಇವಾಗ ನಾನು ಹೇಳ್ತಾ ಇರೋ ದೇವಸ್ಥಾನ ಬಂದ್ಬಿಟ್ಟು ಉಪ್ಪಾರಳ್ಳಿಲಿರೋದು. ಇದು ಹೊಸಕೋಟೆ ನಿಯರ್ ರೋಡ್ ಪಕ್ಕದಲ್ಲೇ ಇರುವಂತಹ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ತುಂಬ ವಿಶೇಷತೆ ಇದೆ. ಈ ಈ ದೇವರು ತುಂಬ ವರ್ಷದಿಂದನೂ ಇಲ್ಲೇ ಇರೋದು. ತುಂಬ ಜನ ಭಕ್ತಾದಿಗಳು ಹರಕೆ ಮಾಡ್ಕೊಂಬಂದು ತೀರಿಸ್ಕೊತಾರೆ. ಏನು ಬೇಡ್ಕೊಂಡ್ರು ಮದುವೆ ಆಗಿಲ್ಲ, ಇಲ್ಲ ಏನೋ ಒಂದು ಕೆಲಸದ್ದು, ಭೂಮಿ ವಿಚಾರ, ಬೋರ್ ಕೊರ್ಸೋದು, ಈ ಥರದ್ದು ಏನೋ ನಿಮ್ಮದು ಬೇಡಿಕೆ ಇದ್ದರೆ ಇಲ್ಲಿ ಬಂದು ಹೂವು ಕೇಳಿ ಆಮೇಲೆ ಜನಗಳು ಮುಂದೆ ಹೆಜ್ಜೆ ಇಡೋದು. ಈ ದೇವಸ್ಥಾನದಲ್ಲಿ ನಮಗೂ ಒಂದು ಹರಕೆ ಇತ್ತು. ಸೊ ನಮ್ಮ ಮನೆಯವ್ರಿಗೆ ಮದುವೆ ಆದರೆ ನೀನು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ತೀನಿ ಅಂತ ಒಂದು ಹರಕೆ ಕಟ್ಕೊಂಡಿದ್ರು ನಮ್ಮ ಮನೇಲಿ. ನಾವು ಇಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹರಕೆ ಎಲ್ಲ ತೀರಿಸ್ಕೊಂಡು ಬಂದು, ನೀವು ಏನೇ ಬೇಡ್ಕೊಂಡ್ರು ಪ್ರತಿಯೊಂದು ಆಗುತ್ತೆ. ಇಲ್ಲೇ ಎಲ್ಲ ನೀವು ಯಾವ ದೇವಸ್ಥಾನಕ್ಕೆ ಹೋದರೂ ಅಷ್ಟೇ ನಂಬಿಕೆಯಿಂದ ಭಕ್ತಿಯಿಂದ ಬೇಡ್ಕೊಬೇಕು, ಎಲ್ಲನೂ ಹಾಗೆ ಆಗುತ್ತೆ. ಈ ದೇವಸ್ಥಾನದಲ್ಲಿ ಯಾವಾಗ್ಲೂ ಮಂಗಳವಾರ ಮತ್ತು ಶುಕ್ರವಾರ, ಭಾನುವಾರ ಈ ದಿನದಲ್ಲಿ ಜಾಸ್ತಿ ಜನ ಇರ್ತಾರೆ. ಆಮೇಲೆ ನಾನ್ ವೆಜ್ ಇಲ್ಲಿ ಜಾಸ್ತಿ ಮಾಡೋದು. ಶನಿವಾರ ಮತ್ತು ಸೋಮವಾರ ಜನ ಕಡಿಮೆ ಇರ್ತಾರೆ. ಹಾಗಾಗಿ ಈ ದೇವಸ್ಥಾನದಲ್ಲಿ ಯಾರಾದರೂ ಹೂವು ಕೇಳೋದು, ಇಲ್ಲ ನಿಮ್ಮದೇನೋ ಒಂದು ಕೆಲಸ ಆಗಬೇಕು, ದೇವ್ರ ಹತ್ರ ಹೂವು ಕೇಳೋರು ಶನಿವಾರ ಮತ್ತು ಸೋಮವಾರ ಇರುತ್ತೆ. ಮಹಾಮಂಗಳಾರತಿ ಆದಮೇಲೇ ಹೂವು ಕೇಳೋದು. ಮಹಾಮಂಗಳಾರತಿ ಆಗೋದು ಆರರಿಂದ ಏಳು ಗಂಟೆ ಮಹಾಮಂಗಳಾರತಿ ಆಗುತ್ತೆ. ಆಮೇಲೆ ಸಾಯಂಕಾಲ ಏಳು ಗಂಟೆ ಆರು ಗಂಟೆ ತನಕನೂ ದೇವಸ್ಥಾನ ತೆಗ್ದಿರುತ್ತೆ. ದೇವಸ್ಥಾನ ಮಾತ್ರ ಫುಲ್ಲು ಪವರ್ಫುಲ್ಲು, ಚೆನ್ನಾಗಿದೆ. ತುಂಬ ಜನ ಕಂಬಳಿಪುರದಲ್ಲಿರೋ ಕಾಟೇರಮ್ಮಗೆ ಹೋಗೋಕ್ಕಿಂತ ಮುಂಚೆ ಈ ಕಾಟೇರಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗೋದು. ನಾನು ಪ್ರತಿ ವಾರ ಕಂಬಳಿಪುರದಲ್ಲಿರೋ ಕಾಟೇರಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿಂದ ಮುಗಿಸ್ಕೊಂಡು ಆಮೇಲೆ ಈ ತಾಯಿ ಟೆಂಪಲ್ಗೆ ಬಂದು ಇಲ್ಲಿ ದರ್ಶನ ಹಾಕ್ಕೊಂಡೆ ನಾನು ಮನೆಗೆ ಹೋಗೋದು. ಯಾಕಂದರೆ ಹೋಗೋ ದಾರಿಲೇ ನಿಯರ್ ಬೈ ಇದೆ, ಒಂದು ಒಂದು ಕಿಲೋಮೀಟರ್ ಒನ್ ಟು ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ಇರೋದು. ಆಮೇಲೆ ಇದು ಎರಡನೇ ನೋಡ್ತಾ ಇರ್ಬೋದು, ಇದು ಬಲಿ ನಾಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು. ಮತ್ತು ಇದ್ರ ಹಿಂದ್ಗಡೆ ಇನ್ನೊಂದು ದೇವಸ್ಥಾನ ಐತೆ, ನೀವು ಇಲ್ಲಿ ನೋಡ್ಬೋದು. ಬೀಗ ಎಲ್ಲ ಇಲ್ಲೂ ಕಟ್ಟಿದ್ದಾರೆ, ಬೀಗ ಕಾಯಿ ಎಲ್ಲ ಕಟ್ತಾರೆ ಇಲ್ಲೂ. ನೋಡ್ಬೋದು ಎಷ್ಟು ಬೀಗ ಇದೆ ಅಂತ. ನಾನು ಒಂದು ವರ್ಷದ ಬ್ಯಾಕು ಬೀಗ ಕಟ್ಟಿದ್ದೆ, ಮೇ ಬಿ ಇದ್ರೂ ಇರ್ಬೋದು ಇಲ್ಲಿ. ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಮುನೇಶ್ವರ ಟೆಂಪಲ್ಲು. ಈ ಇದು ದೇವ್ರ ಹತ್ರನೂ ಅಷ್ಟೇ, ಇಲ್ಲಿ ಮೂರು ದೇವ್ರ ಹತ್ರನೂ ಜನ ಬಂದು ಬೇಡ್ಕೊಂಡು ಅವ್ರ ಹರಕೆಗಳ್ನ ಕಟ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿ ನೀವು ಏನಾದರೂ ಫಂಕ್ಷನ್ಸ್ ಮಾಡೋಂಗಿದ್ರೆ ಇಲ್ಲಿ ಪಾರ್ಟಿ ಹಾಲು ಮತ್ತು ಮಗುದು ಹುಟ್ಕೂದ್ಲು ಆ ಥರದಕ್ಕೆಲ್ಲ ಇಲ್ಲಿ ಫ ರೂಮ್ಸ್ ಎಲ್ಲ ಸಿಗುತ್ತೆ. ದೇವಸ್ಥಾನ ಮಾತ್ರ ಪಕ್ಕಾ ಏ ಫುಲ್ಲು ಪವರ್ಫುಲ್ಲು, ಬೇಡ್ದವ್ರಿಗೆ ಮಾತ್ರ, ನಂಬಿಕೆ ಇಟ್ಟವ್ರಿಗೆ ಮಾತ್ರ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching video. ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಆದಷ್ಟು ವ್ಯೂಸ್ ಜಾಸ್ತಿ ಬರಬೇಕು, ಅದಕ್ಕಾಗಿ ನೀವು ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಬಾಯ್.